ವಕ್ಫ್ನ ಸಚಿವರಾಗಿರ್ತಕ್ಕಂಥ ಓರ್ವ ಸಚಿವ ಹೇಳ್ತಾರೆ, ಏನು ವಿರೋಧ ಪಕ್ಷದ ಮಾಜಿ ಮುಖ್ಯಮಂತ್ರಿ ಹಾಗೇ ಅವರು ಕೇಂದ್ರ ಸಚಿವರು ಅವರನ್ನು ಕರಿಯ ಅನ್ನಂತ ಕರೆಯುವಂಥದ್ದು ಇದು ಎಷ್ಟು ಮಟ್ಟಿಗೆ ಸರಿ? ಅಂದರೆ ಇದು ಏನನ್ನು ತೋರಿಸುತ್ತೆ? ಈ ಮಟ್ಟಕ್ಕೆ ಇಳಿಬೇಕಾ ಚುನಾವಣೆ ಸಂದರ್ಭದಲ್ಲಿ?
ಮೂರನೇ ದರ್ಜೆ ವ್ಯಕ್ತಿಗಿನ ಕೆಳಮಟ್ಟದವರು. ಏಕೆಂದರೆ ಪಾಪ ಮೂರನೇ ದರ್ಜೆಯವ್ರಿಗೂ ಅವಮಾನ ಆಗೋಯ್ತದೆ ಅವ್ರಿಗೆ. ಅವ್ರಿಗೆ ಹೋಲ್ಸಂಗೆ ಇಲ್ಲ. ನಮ್ಮ ಭಾರತದಲ್ಲಿರ್ತಕ್ಕಂಥ ಯಾವ ವ್ಯಕ್ತಿಗೂ ಹೋಲ್ಸಂಥ ವ್ಯಕ್ತಿ ಅಲ್ಲ ಜಮೀರು. ಯಾಕೆ ಅಂತಂದರೆ ಇವತ್ತು ಒಬ್ಬ ದೇವೇಗೌಡರು ಒಂದು ಕುಟುಂಬ, ಆ ಕುಟುಂಬ ಇಲ್ಲ ಅಂದರೆ ಜಮೀರ್ ಅಹ್ಮದ್ ಯಾವ 420 ಕೆಲಸ ಮಾಡಿ ಯಾವ ಜೈಲಲ್ಲಿ ಇರೋರೋ ಗೊತ್ತಿರಲಿಲ್ಲ. ದೇವೇಗೌಡರು ಸ್ವಂತ ಮಗುನ್ ಥರ ಅವ್ರನ್ನ ಬೆಳೆಸ್ಕೊಂಡು ಅವ್ರನ್ನ ಶಾಸಕನ ಮಾಡಿ ಮಂತ್ರಿ ಮಾಡಿ ಇವತ್ತು ಈ ಮಟ್ಟಕ್ಕೆ ತಂದಂಥ ವ್ಯಕ್ತಿ ದೇವೇಗೌಡರು. ಅಂಥ ಕುಟುಂಬಕ್ಕೆ ಇವ್ರು ಚೂರಿ ಆಗ್ತಾರೆ ಅಂದರೆ ಇವ್ರಿಗೆ ಯಾವ ವ್ಯಕ್ತಿ ಬಗ್ಗೆ ಹೋಲಿಸ್ಬೇಕು, ಯಾವ ದೇಶದ ಗನಾಂಧಾರಿ ವ್ಯಕ್ತಿ ಮೇಲೆ ಇವ್ರಿಗೆ ಪ್ರೀತಿ ಐತೆ ಅನ್ನೋದು ನೀವು ತಿಳ್ಕೊಬೇಕು. ಜೊತೆಗೆ ಇವಾಗ ದೇವರಾಜ ಅರಸು ಅವರು ಒಂದು ಕಾನೂನು ತಂದರು. ಅವಾಗ ಇಂದಿರಾ ಗಾಂಧಿಯವರ ಒಂದು ಸರ್ಕಾರದಲ್ಲಿ ಕಾನೂನು ತಂದರು, ಉಳೊಂದೇ ಭೂಮಿ, ಬಡವ್ರಿಗೆ ಉಳೊಂದೇ ಭೂಮಿ ಇರೋಂದೇ ಮನೆ, ಆ ಥರ ಒಂದು ಕಾನೂನು ತಂದರು. ಆ ಕಾನೂನು ತಂದಂಥ ಸಂದರ್ಭದಲ್ಲಿ ಇವತ್ತು ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ಜಮೀರು, ಅದೇ ಜಮೀನುಗಳ್ನ ಕಿತ್ಕೊಂಡು ಇವತ್ತು ವಕ್ಫು ಅಂತ ಮಾಡ್ತಾವ್ರೆ. ವಕ್ಫ್ ಎಷ್ಟು ದಿನದಿಂದ ಇತ್ತು, ಯಾವಾಗಿಂದ ಇದೆ? ಇವತ್ತು ನಮ್ಮ ಜಮೀನುಗಳು ಮೂಲಾಧಾರ ಎಲ್ಲ ನಾವು ನಮ್ಮ ತಲತಲಾಂತರದಿಂದ ಬಂದಿದೆ. ತಲತಲಾಂತರದಿಂದ ಬಂದರೆ ಸರ್ಕಾರಿ ಜಾಗ ಇಷ್ಟಿದ್ರೆ ಅದ್ರ ಜೊತೆಗೆ ಇನ್ನೂ ಒಂದು 5 ಎಕರೆ ಸೇರಿಸ್ಬಿಟ್ಟು ವಕ್ಫ್ ಅಂತ ಮಾಡಿದ್ರೆ ನಾವು ಜನ ಎಲ್ಲಿ ಹೋಗ್ಬೇಕು? ಇವ್ರು ಬಡವ್ರ ಪರವಾಗಿಲ್ಲ ಅವರೇ. ಇಡೀ ರಾಜ್ಯ ವಫ್ತು ವಫ್ತು ಸಂಘ ಮಾಡಬೇಕು ಅಂತ ಹೊರಟಿದ್ದಾರೆ. ಇದರಿಂದ ಇವ್ರಿಗೆ ವಿದೇಶದಿಂದ ಹಣ ಬರ್ತದೋ ಏನೋ ನಮಗೆ ಗೊತ್ತಿಲ್ಲ, ಇಲ್ಲ ಭಯೋತ್ಪಾದಕರ ಹಣ ಬರ್ತಾ ಇದ್ದೋ ಏನೋ ಗೊತ್ತಿಲ್ಲ, ಈ ದುಡ್ಡಿಂದ ಚುನಾವಣೆ ಮಾಡ್ತಾವ್ರೋ ಏನೋ ಅದು ನಮಗೂ ಗೊತ್ತಿಲ್ಲ. ಆದರೆ ಇದೆಲ್ಲ ನೋಡಿದ್ರೆ ಅನುಮಾನ ಬರ್ತಾ ಇದೆ, ಅನುಮಾನ ಬರ್ತಾ ಇದೆ. ಇವತ್ತು ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ದೇವರಾಜ್ ಅರಸು ಅವರು ಕೊಟ್ಟಂಥ ಜಮೀನುಗಳ್ನ ಮತ್ತೆ ಕಿತ್ಕೊಳಕ್ಕೆ ಹೊರಟಿದಾರಲ್ಲ ವಫ್ತು ನೆಪ ಒಡ್ಡಿ, ಇದ್ರ ಉದ್ದೇಶ ಏನು? ಇದ್ರನ್ನ ಜನರಿಗೆ ಗೊತ್ತಾಗ್ತದೆ. ಮುಂದಿನ ದಿನದಲ್ಲಿ ಇದ್ರನ್ನ ಪಾಠ ಕಲಿಸೇ ಕಲಿಸ್ತಾರೆ ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ, ಕಲಿಸ್ತಾರೆ.
ಇವತ್ತು ಆ ಒಂದು ಪದನ ಬಳಸಿದ್ರಲ್ಲ, ಇದು ಅತ್ಯಂತ ಗಂಭೀರವಾಗಿ ಏನು ಚನ್ನಪಟ್ಟಣದ ಜನ ಆ ಒಂದು ಪದವನ್ನು ತೆಗೆದುಕೊಂಡಾಗ ಮತ್ತು ಆ ಒಂದು ಸಮುದಾಯ ನೋಡಿ, ಯಾವುದೇ ಒಂದು ನಾಯಕನ ಬಗ್ಗೆ ಮಾತನಾಡಬೇಕಾದ್ರೆ ನಾಲಿಗೆಯನ್ನು ಹಿಡಿತದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಓರ್ವ ಮಾಜಿ ಮುಖ್ಯಮಂತ್ರಿ ಆ ರೀತಿ ಭಾಷೆಯನ್ನು ಬಳಸಿದಾಗ ಇದು ಈ ಚುನಾವಣೆ ಮೇಲೆ ಪರಿಣಾಮ ಬೀರುತ್ತೆ ಅಂತೀರಾ ಸರ್?
ನೋಡಿ, ರಾಜಕೀಯದಲ್ಲಿ ಯಾರೂ ಶತ್ರುಗಳಲ್ಲ, ಯಾರೂ ಮಿತ್ರ ಅಲ್ಲ. 2008ನೇ ಚುನಾವಣೆಯಲ್ಲಿ, ಇಸ್ವಿ ಚುನಾವಣೆಯಲ್ಲಿ ನಾನು ಕುಮಾರಸ್ವಾಮಿಯವರು ವಿರುದ್ಧವಾಗಿ ಸ್ಪರ್ಧೆ ಮಾಡಿದ್ದೆ.
ನಾವು ಅವತ್ತು ಕುಮಾರಸ್ವಾಮಿಯವರು ನನ್ನ ಕೇವಲವಾಗಿ ಮಾತಾಡ್ಬೋದಿತ್ತಲ್ಲ, ನಾನು ಕುಮಾರಸ್ವಾಮಿಯವ್ರ ಬಗ್ಗೆ ಕೇವಲವಾಗಿ ಮಾತಾಡಿದ್ರು. ಅದು ರಾಜಕಾರಣ, ಅಭಿವೃದ್ಧಿ ಬಗ್ಗೆ ನಾವು ವಿರೋಧಗಳು ಇರೋಲ್ಲ. ನಾಳೆ ದಿವಸ ಇವತ್ತು ನಾವು ಪಕ್ಷದಲ್ಲಿ ಜೊತೆಲೇ ಇದ್ದೀವಿ, ಜೊತೆಲೇ NDA ಪಕ್ಷ ಕಟ್ಟಿದ್ವಿ. ಅವತ್ತು ಮಾತಾಡಿದರೆ ಇವತ್ತು ನಮಗೆ ಚುಚ್ಚೋದಲ್ಲ. ಹಾಗಾಗಿ ಯಾವುದೇ ವ್ಯಕ್ತಿ ಬಗ್ಗೆ ಯಾವುದೇ ಒಬ್ಬ ತಪ್ಪು ತಿಳ್ಕೊಳೋದು ಬೇಡ. ಭಿಕ್ಷುಕನ ಬಗ್ಗೆನೂ ನಾವು ಕೇವಲವಾಗಿ ಮಾತಾಡಬಾರ್ದು. ಅವ್ರ ಹಣೆ ಬರ ಏನಿದೆಯೋ ಅದು ನಮಗೆ ಗೊತ್ತಿಲ್ಲ. ನಾಳೆ ದಿವಸ ಅವರೆಷ್ಟು ಎತ್ತರಕ್ಕೆ ಬೆಳೀತಾರೋ ಗೊತ್ತಿಲ್ಲ. ಅವ್ರದ್ದೇ ಆದಂಥ ಒಂದು ಶಕ್ತಿ ಇರುತ್ತೆ, ಯುಕ್ತಿ ಇರುತ್ತೆ. ಜೊತೆಗೆ ಇವರು ಮನೇಲಿ ತಿಂದಂಥ ವ್ಯಕ್ತಿ, ಇವ್ರ ಮನೆಯವರಿಂದ ದೊಡ್ಡವರಾದಂಥ ವ್ಯಕ್ತಿ, ಇವ್ರ ಮನೆಯವರು ಇಲ್ಲ ಅಂದರೆ ಇವನು ಜಮೀರ್ ಅಲ್ವೇ ಅಲ್ಲ. ಅಂಥ ವ್ಯಕ್ತಿ ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ಕರಿಯ ಅಂತ ಅಂದರೆ ಎಷ್ಟು ಇದು ನಮಗೆ ಅಲ್ಲ, ಆ ಸಮುದಾಯ ಅಲ್ಲ. ಅವರು ಕುಮಾರಸ್ವಾಮಿಯವರು ಬರೀ ಒಕ್ಕಲಿಗರ ನಾಯಕರಲ್ಲ, ಇಡೀ ದೇಶದ ಒಬ್ಬರ ಪ್ರತಿಷ್ಠಿತ ವ್ಯಕ್ತಿ, ಒಬ್ಬರು ಕೇಂದ್ರ ಸಚಿವರು, 2 ಬಾರಿ ಮುಖ್ಯಮಂತ್ರಿ ಆಗಿದ್ದವರು. ಅವರು ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ವ್ಯಕ್ತಿ, ಎಲ್ಲರ ಸಮುದಾಯಕ್ಕೂ ಇರ್ತಕ್ಕಂಥ ವ್ಯಕ್ತಿ. ಬರೀ ಒಕ್ಕಲಿಗ ಸಮಾಜಕ್ಕೆ ನೋವಾಗ್ತದೆ ಅನ್ನೋದು ತಪ್ಪದು. ಇಡೀ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ವ್ಯಕ್ತಿಗೆ ಒಬ್ಬ ಕರಿಯ, ಕರೆ ಇಡ್ಲಿ, ಇನ್ನೂ ಏನೇನೋ ಪದ ಬಳಸಿದ್ದಾರೆ, ಕೆಟ್ಟ ಕೆಟ್ಟದಾಗೆಲ್ಲ ಬೈದಿದ್ದಾರೆ. ಅದು ಬೈಯೋದೇನಾದರೂ ಮುಂದಿನ ದಿನದಲ್ಲಿ ಯಾವ ಯಾವ ಮಟ್ಟಕ್ಕೆ ತಿರುಗ್ತೈತೋ ಅದು ನಮಗೆ ಗೊತ್ತಿಲ್ಲ. ಯಾಕೆಂದರೆ ಈಗಾಗಲೇ ಬಡವ್ರ ಜಮೀನು ಕಿತ್ಕೊಂಡು ಕೊಟ್ಟವ್ರೆ ಜಮೀರವರು, ಅವ್ರ ಶಾಪ ಸುಮ್ಮನೆ ತಟ್ಟಲ್ಲ. ಯಾಕೆಂದರೆ ದೇವರಾಜ ಅರಸು ಅವರು, ಇಂದಿರಾ ಗಾಂಧಿ ಅವರು ಕೊಟ್ಟಂಥ ಈ ಜಾಗನ ವಫ್ಗೆ ಮಾಡ್ಕೊಂಡು ಕೊಟ್ಟಿದ್ದಾರಲ್ಲ, ಎಲ್ಲ ಸಮುದಾಯದವ್ರದ್ದು, ಬರೀ ಲಿಂಗಾಯತ್ರದ್ದು ಕಿತ್ಕೊಂಡಿಲ್ಲ, ಬರೀ ಒಕ್ಕಲಿಗರದ್ದು ಕಿತ್ತಿಲ್ಲ, ಬರೀ SCಗಳು ಕಿತ್ತಿಲ್ಲ, ಮುಸಲ್ಮಾನರದ್ದು ಕಿತ್ಕೊಂಡವ್ರೆ ವಫ್ದಂತ. ಆ ಬಡವರು ಶಾಪ ಜಮೀರ್ಗೆ ಯಾವ ಯಾವ ಶಾಪ ತಟ್ತೈತೋ ಗೊತ್ತಿಲ್ಲ, ತಟ್ಟೆ ತಟ್ತೈತೆ. ಜೊತೆಗೆ ನಮ್ಮ karnatakaದಲ್ಲಿ ಯಾರೇ ಆಗಿರ್ಬೋದು, ನಮ್ಮ ಮುಖ್ಯಮಂತ್ರಿಗಳ್ನ ನಮ್ಮ ಮುಖ್ಯಮಂತ್ರಿ ಅಂತ ಹೇಳ್ಕೊಂತೀವಿ ಹೊರತು, ನಮ್ಮ ನಾಯಕ ಅಂತ ಹೇಳ್ಕೊಂತೀವಿ ಹೊರತು, ಯಾವುದೇ ಸಮಾಜದವರಾಗಿರ್ಬೋದು ನಮ್ಮ ನಾಯಕ ಅಂತ ಹೇಳ್ಕೊಂತೀವಿ. ಆ ನಾಯಕನಿಗೆ ಕೇವಲವಾಗಿ ಮಾತಾಡಿದ್ರೆ ಮುಂದಿನ ದಿನ ಪರಿಣಾಮ ಚೆನ್ನಾಗಿರಲ್ಲ, ಅದನ್ನು ಎದುರಿಸ್ಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತೀನಿ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.